ಸೋಮವಾರ ತಡರಾತ್ರಿ ಕೂಚಹಳ್ಳಿ ಗ್ರಾಮದ ಕೆಟಿ ತಮ್ಮಣ್ಣಗೌಡರವರ ಕುರಿ ಕೊಟ್ಟಿಗೆಗೆ ದಾಳಿ ನಡೆಸಿದ ಚಿರತೆ ಐದು ಕುರಿಗಳನ್ನು ಆಹುತಿ ತೆಗೆದುಕೊಂಡಿದೆ. ಈ ಸಂಬಂಧ ಅರಣ್ಯ ಇಲಾಖೆಗೆ ದೂರು ದಾಖಲಿಸಲಾಗಿದೆ. ಕಳೆದ ಆರು ತಿಂಗಳಿಂದ ಕೂಚಹಳ್ಳಿ ಗ್ರಾಮದ ರೈತರು ಚಿರತೆಯ ಹಾವಳಿಯಿಂದ ಕೃಷಿ ಚಟುವಟಿಕೆಗೆ ಜಮೀನಿನ ಬಳಿ ಹೋಗಲು ಹೆದರುತ್ತಿದ್ದಾರೆ. ಗ್ರಾಮಕ್ಕೆ ಚಿರತೆಯು ಕಂಟಕವಾಗಿದ್ದು, ಈ ಹಿಂದೆ ಗ್ರಾಮದ ಕುರಿ, ಆಡು ನಾಯಿ ತಿಂದು ಹಾಕಿತ್ತು. ತಡರಾತ್ರಿ ಸೋಮವಾರ ಗ್ರಾಮದ ಕೆಟಿ ತಮ್ಮಣ್ಣಗೌಡರವರ ಕುರಿ ಕೊಟ್ಟಿಗೆಗೆ ಲಗ್ಗೆ ಇಟ್ಟ ಚಿರತೆಯು ಸುಮಾರು ಎಪ್ಪತ್ತೈದು ಸಾವಿರ ಮೌಲ್ಯದ ಐದು ಕುರಿಗಳನ್ನು ತಿಂದು ಹಾಕಿದ. ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಚಿರತೆಯನ್ನು ಹಿಡಿಯಬೇಕೆಂದು ಒತ್ತಡ ಹಾಕಿದ್ದಾರೆ.
ರಾತ್ರಿ ನಮ್ಮ ಮನೆ ಕೊಟ್ಟಿಗೆ ಮೇಲೆ ಅದು ಒಳಗೆ ನೆಗೆದ್ಬಿಟ್ಟು ಐದು ಕುರಿಯ ಇದು ಮಾಡ್ಬಿಟ್ಟದೆ. ಎಲ್ಲ ಸತ್ತೋಗ್ಬಿಟ್ಟವೆ ಐದು ಕುರಿವೆ. ಅದು ಬಂದು ಫಾರೆಸ್ಟ್ನವರು ಏನು ಕ್ರಮ ತಗೊಂಡಿಲ್ಲ.
ಫಾರೆಸ್ಟ್ನವ್ರು ಏನು ಕ್ರಮ ತಗೊಂಡಿಲ್ಲ.
ಇನ್ನು ಪಕ್ಕದಲ್ಲೇ ಆಲೇ ಮೊದಲೇ ಒಂದು ದಿವಸ ಎರಡು ಕು ಎಮ್ಮೆ ಒಂದು ಹಸಿನ ಕರ ತಿನ್ಕೊಂಬಿಟ್ಟಿತ್ತು. ಹಂಗಾಗಿ ಯಾರೂ ಏನು ಕ್ರಮ ತಗೊಂಡೇ ಇಲ್ಲ. ಅದಕ್ಕೋಸ್ಕರ ಬಂದು ಇವತ್ತು ಐದು ಕುರಿ ಈ ಥರ ಇದು ಮಾಡ್ಬಿಟ್ಟದೆ.
ಇವತ್ತು ಐದು ಕುರಿ.
ಬಂದು ನೀವು ಅದೇನು ಫಾರೆಸ್ಟ್ನವ್ರು ವ್ಯವಸ್ಥೆ ಮಾಡಿ ಇದು ಮಾಡಬೇಕು ಅಂತ.